ನಂಗೆ ಅಷ್ಟೊಳಗಡೆ ಮದುವೆ ಆಗಿರುತ್ತೆ ಅಂತ ನನಗೆ ಗೊತ್ತು. ಹಂಗೆ ಅವಳಿಗೆ ಸರ್ಪ್ರೈಸ್ ವಿಸಿಟ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ ಬಿಂದು ಮನೆಗೆ. ಸರಿ, ಇವಾಗ ಏನೂ ಇಲ್ವಾ? ಸೆವೆನ್ ಹಂಡ್ರೆಡ್ ಪ್ಲಸ್ ಸ್ಟೆಪ್ಸ್ ಇದೆ. ನಾನು ಸ್ವಲ್ಪ ಇದೆ, ಫುಲ್ ಸುಸ್ತಾಯಿತು.
ನೀನನ್ನ ಕೋಟ್ಯಾಧಿಪತಿ ಯಾಕೆ ಕಳಿಸ್ಲಿಲ್ಲ ಅಂತ ಫೀಲ್ ಮಾಡ್ಕೋತಾ ಇದ್ದೆ ನಾನು.
ಏ ಬಾರೆ, ಮುಚ್ಕೊಂಡು ಹೊರ್ಗಡೆ ಬರ್ತೀಯೋ ಬರಲ್ವೋ?
ನಾನು ಕೊಡ್ಸೋ ತಟ್ಟೆ ಇಡ್ಲಿ ತಿನ್ಬಿಟ್ರೆ ಆ ಖಾರಕ್ಕೆ ನೀವು ಆರ್ಡರ್ ಮಾಡ್ತಿರೋದು ನೋಡಿ, ಹೆಸರು ಡಿಫ್ರೆಂಟ್ ಆಗಿರ್ಬೇಕಂತ. Hi guys, welcome back to Bhumika Basavaraj YouTube channel.
ಹಿಂದೆ ಹೋಗು. ನಾವು ಮಿಸ್ ಆಗಿ ಅಲ್ಲಿ ಹಿಂದೆ ರೋಡಿಗೆ ಹೋಗಬೇಕಾಗಿತ್ತು, ಇಲ್ಲಿ ತನಕ ಬಂದ್ವಿ. ಸೊ ಮತ್ತೆ ಎರಡು ಕಿಲೋಮೀಟ್ರ್ ಆಗುತ್ತೆ ಸುತ್ಕೊಂಡ್ ಬರೋಷ್ಟಿಗೆ ಅಂತ ಇಲ್ಲೇ ಇಷ್ಟು ಜಾಗದಲ್ಲೇ ಹೋಗ್ಬೇಕು. ಬಂತು ಕಾರ್ ಅಂತ ಅಂತಾಳೆ. ಕಾರ್ ನೋಡಿದ್ರೆ ಈ ಲೆವೆಲಿಗೆ ಇಟ್ಕೊಂಡಿದ್ದಾಳೆ. ಕ್ಲೀನಾಗಿ ನೋಡ್ಕೊಳಲ್ಲ ಅವಳ ಕಾರ್ನ. ಕ್ಲೀನಾಗಿ ಕಾರ್ ನೋಡ್ಕೋಬೇಡ ಆಯ್ತಾ? ಹಾಂ ಹಾ ಹೌದು, ಕಾಸಿಲ್ಲ, ಬರೀ ಇದೇ ಹೇಳು, ನನ್ನ ಕಾರು ನನ್ನ ಕಾರು ಅಂತ.
ವಾಶಿಗೆ ಕಾಸಿಲ್ಲ ಕಣೆ.
ಕ್ಲೀನಾಗಿ ನೋಡ್ಕೊಳ್ಳೋದೇ ಇಲ್ಲ ನನ್ನ ಕಾರ್ನ. ಹಲೋ ಎಲ್ರಿಗೂ ನಮಸ್ಕಾರ and welcome back to my channel guys. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸೂಪರ್ ಆಗಿದ್ದೀನಿ. ಇವತ್ತು ನಾನು ಟೆಂಪಲ್ಗೆ ಬಂದಿದ್ದೀನಿ, ಜೇನುಕಲ್ ಸಿದ್ದೇಶ್ವರ ಅಂತ. ಸೊ ನಾನು ಯಾವಾಗಲೂ ಮನ್ಸಾದಾಗೆಲ್ಲ ಬರ್ತಾ ಇರ್ತೀನಿ. I think ಹತ್ತು ವರ್ಷ ಆಯಿತು ಅನಿಸುತ್ತೆ ಬರೋಕ್ಕೆ ಸ್ಟಾರ್ಟ್ ಮಾಡಿ. ಆ್ಯಕ್ಚುಲಿ ಹುಣ್ಣಿಮೆ ದಿನ ತುಂಬಾ ಒಳ್ಳೆಯದು ಈ ದೇವಸ್ಥಾನಕ್ಕೆ ಬಂದರೆ. ಆ್ಯಂಡ್ ಇಲ್ಲಿಂದ ತುಂಬ ದೂರ, ಅಂದರೆ ಸ್ಟೆಪ್ಸ್ ಇದೆ, ಸೆವೆನ್ ಹಂಡ್ರೆಡ್ ಪ್ಲಸ್ ಸ್ಟೆಪ್ಸ್ ಇದೆ. ಸೊ ಹತ್ಕೊಂಡು ಹೋಗಬೇಕು. ಆ್ಯಂಡ್ ಕೆಲವ್ರಿಗೆ ಗೊತ್ತಿದೆ ಅನಿಸುತ್ತೆ ಈ ದೇವಸ್ಥಾನದ ಬಗ್ಗೆ, ಕೆಲವ್ರಿಗೆ ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಳಿ. ಆ್ಯಂಡ್ ಇನ್ನೊಂದೇನಪ್ಪ ವಿಶೇಷ ಅಂದರೆ, ಇಲ್ಲಿ ತನಕ ಬಂದು ತಿಪ್ಟೂರಿಗೆ ಹೋಗಲಿಲ್ಲ ಅಂದರೆ ನನ್ನ ಸಾಯಿಸ್ತಾಳೆ. ಸೊ ಹಂಗೆ ಅವಳಿಗೆ ಸರ್ಪ್ರೈಸ್ ವಿಸಿಟ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ ಬಿಂದು ಮನೆಗೆ. ನೋಡೋಣ ಏನು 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 ಮಾಡಲಿ ಅಂತ. ಫಸ್ಟಿಗೆ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ. ಒಳಗಡೆ ಏನೇನಿದೆ, ಹೇಗಿದೆ ದೇವಸ್ಥಾನ ಅಂತ ತೋರಿಸ್ತೀನಿ. ಬಾಯ್. ಕಾಯಾ?
ಹ್ಞೂ.
ಹ್ಞೂ, ಕಾಯಿ ಬೇಕು, ಒಂದು ಕಾಯಿ ಇರಲಿ. ಇವತ್ತು ಇವತ್ತಿನ ತುಂಬ ಜನ ಬಂದ್ಬಿಟ್ಟಿದ್ದಾರೆ.
ಇಲ್ಲ ಕಣ, ಕಮ್ಮಿ ಜನ.
ಹೌದಾ?
ಹ್ಞೂ.
ಇವಾಗ ಇಲ್ಲಿಂದ ಸ್ಟಾರ್ಟ್ ಆಗಿ ಅಲ್ಲಿ ಕಾಣ್ತಿದೆಯಲ್ಲ ಟಿಪ್ಪು, ಅಲ್ಲಿ ಎಂಡ್ ಆಗುತ್ತೆ. So start. ತುಂಬ ತಿಂಗಳಾಯಿತು ಇಲ್ಲಿಗೆ ಬಂದು ಬರ್ದಲೆ, ಈ ವರ್ಷದಲ್ಲಿ ಬಂದೇ ಇಲ್ಲ. ಅದಕ್ಕೋಸ್ಕರ ಜ್ಞಾಪಕ ಮಾಡಿಕೊಂಡು ಇವತ್ತು ಹೊರಡಲೇಬೇಕು ಅಂತ ಹೊರಟಿರೋದು.
ಊಟ
ಆಲ್ಮೋಸ್ಟ್ ಅರ್ಧಕ್ಕೆ ಬಂದಿದ್ದೀವಿ,
ಹಾಂ, ಇನ್ನೊಂದು ಸ್ವಲ್ಪ ಇದೆ. ಫುಲ್ ಸುಸ್ತಾಯಿತು.
ಅಂದರೆ but we don't want to sit and take rest. ಅವನ ಒಂದು ಗೋ ಹತ್ಬೇಕಂತಾನೆ ಪ್ರತಿ ಸಲನೂ ಹಾಗೆ ಅಂದ್ಕೊಂಡು ಬರೋದು, ಅದಕ್ಕೆ ಕುತ್ಕೊತಾ ಇಲ್ಲ, ಹಾಗೆ ನಿಂತ್ಕೊಂಡೇ ರೆಸ್ಟ್ ತೊಗೊತೀವಿ.
ದಗ್ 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 ಅಂತಿದೆ.
ಹಾರ್ಟ್ ಡಗ್ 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 ಅಂತಲೇ ಅನ್ನೋದು.
ಅಲ್ಲ, ಪಟ್ ಬೇಗ ಬೇಗ ಪಡ್ಕೊತಿದೆ ಹಾರ್ಟ್ ಬೀಟ್ಸ್ ಅಂತ. ಪ್ರಸಾದ ಕೊಡ್ತಾ ಇದ್ದೀನಿ.
ಮೇಯ್ನ್ ಪ್ರಸಾದನ ಕೊಡ್ದಲೇ ತಿಂದ್ಲು, ಇವಾಗ ಹೇಳ್ತಾಳೆ.
ತುಂಬ ಬಿಸಿಲು ಇಲ್ಲಿ. ನಾವು ಮಳೆ ಬರುತ್ತೆ ಅಂದ್ಕೊಂಡಿದ್ವಿ, ಬಿಸಿಲು.
ಸೊ ಈ ಕಲ್ಲತ್ರ ಇದು ನಮ್ಮ ಫೇವ್ರೆಟ್ ಸ್ಪಾಟ್,
ಹ್ಞೂ
ಯಾವಾಗಲೂ ಇದೇ ಕಲ್ಲತ್ರನೇ ಕೂರ್ಬೇಕು ನಾವು.
ದರ್ಶನ ಎಲ್ಲ ಮುಗೀತು, ತುಂಬ ಚೆನ್ನಾಗಾಯಿತು. ಆಮೇಲೆ ಖುಷಿ ಆಯಿತು ಹೋಗಿದ್ದು. ಇವಾಗ ತಿಪ್ಟೂರಿಗೆ ಹೋಗೋಣ ಅಂತ ಅಂದ್ಕೊಂಡೆ, ಗೊತ್ತಿಲ್ಲ ಅವಳಿದ್ದಾಳೋ ಇಲ್ವೋ ಅಂತ ಒಂದ್ಸರಿ ಕನ್ಫರ್ಮ್ ಮಾಡ್ಕೊಂಡ್ಬಿಡ್ತೀನಿ.
ಹಲೋ,
ಏನು ಮಾಡ್ತಿದ್ದೆ?
ಎಣ್ಣೆ ಹಚ್ಕೊಂಡ್ ಕೂತಿದ್ದೆ ಸ್ನಾನಕ್ಕೆ ಹೋಗಕ್ಕೆ.
ಸರಿ ಮುಂದೆ ಬಾ,
ಮುಂದೆ ಬರ್ಲಾ?
ಮನೆ ಮುಂದೆ ಬಾರೆ. ಇಲ್ಲಿ ಕಾಣ್ತಿಲ್ಲ ನೀನು.
ನಂಗೂ ಕಾಣ್ತಾ ಇಲ್ಲ. ಏ, ಯಾಕೆ ಮೆಂಟ್ಲು?
ತಡಿಯ, ಬರ್ತೀನಿ, ಒಂದು ಅರ್ಧ ಗಂಟೆ ಟೈಮ್ ಕೊಡೆ.
ಏ, ಮುಚ್ಕೊಂಡ್ ಹೇಳು, ಏನ್ ಮಾಡ್ತಿದ್ದೆ?
ಅರ್ಧ ಗಂಟೆ ಟೈಮ್ ಕೊಡು, ಟೆಂಪಲಲ್ಲಿ ಇದ್ದೀನಿ, ಬಂದೆ. ನೀನು ಇದೆಯೋ ಇಲ್ವೋ ಅಂತ ಕನ್ಫರ್ಮ್ ಆಗಿ.
ಯಾವ ಟೆಂಪಲ್?
ಇಲ್ಲಿ ಜೇನ್ ಕಳ್ಸಿದ್ದೇಶ್ವರ.
ನಿಜ ಹೇಳ್ತಿದ್ಯಾ, ಸುಳ್ ಸುಳ್ಳು ಹೇಳ್ತಿದ್ಯಾ?
ನಿಜ.
ನಮ್ಲಾ?
ಹ್ಞೂ, ಇನ್ನು ಅರ್ಧ ಗಂಟೆಲಿ ಬರ್ತೀನಿ ಇಡು. ಚಾಮುಂಡೇಶ್ವರಿ ಏನು ಹೇಳ್ರು ನಂಬಲ್ಲ ಅವಳು. ಅಂದರೆ ನಾನು ಯಾವಾಗಲೂ ಹಿಂಗೆ ಹೇಳೋದು, ಅದಕ್ಕೋಸ್ಕರ. ಅಲ್ಲ, ಚಿಕ್ಕಮಂಗ್ಳೂರಿಗೆ ಹೋದೆ.
ಹಲೋ, ಅಯ್ಯೋ ರಾಮ, ಅರಸೀಕೆರೆಯಿಂದ ಇಲ್ಲಿಗ್ ಬರಕ್ ನೀವ್ ಇಷ್ಟೊತ್ತು ತಾಂಬಿಟ್ರೆ ನಾನು ಈಗ ಬರ್ತಾರೆ ಆಗ್ ಬರ್ತಾರೆ, ಅವ್ರು ಬರ್ತಾನೆ ಇಲ್ಲ, ಸುಮ್ನೆ ಹೇಳ್ತವ್ರೆ ಅನ್ಸ್ತಿದೆ ಅಂತ ಅವಳೆ.
ಸರಿ ಹೊರಗೆ ಬಾ.
ಏಯ್, ಇನ್ನೊಂದ್ಸರಿ ಹೊರಗ್ ಬಾ ಅಂದ್ರೆ ನಾಲ್ಗೆ ಕಟ್ ಮಾಡ್ಬಿಡ್ತೀನಿ ಬಂದು.
ಏ ಬಾರೆ, ಏ ಮುಚ್ಕೊಂಡು ಹೊರ್ಗಡೆ ಬರ್ತೀಯೋ ಬರಲ್ವೋ?
ಏ, ನಿಂಗೇನ್ ಮನೆ ದಾರಿ ಗೊತ್ತಿಲ್ವಾ? ಬಾ ಒಳಗೆ ನೀನೆ, ನನ್ ಬರಲ್ಲ, ಸಾಕಾಯ್ತು ನಂಗ್ ಹೊರಗ್ ಬಂದ್ ಬಂದು.
ಏ ಬಾರೆ, ಬಂದಿದ್ದೀನಿ ಕಣೆ.
ಈಡ್ಗಾಯಿ ಹೊಡಿಬೇಕಾ?
ಆ?
ಏನ್ ತಗೊಂಡ್ ಹೊಡಿಲಿ? ಕಾಯಿ, ಕುಂಬಳಕಾಯಿ. ಬಂದ್ರು ಇಪ್ಪತ್ತು ನಿಮಿಷ ಇಂದ ಬಂದ್ ಇಪ್ಪತ್ತು ನಿಮಿಷಕ್ಕೆ ಬರ್ಬೋದು ಅರಸೀಕೆರೆಯಿಂದ ಇಲ್ಲಿಗೆ. Hi guys, welcome back to Bhumika Basavaraj, Bhumika Gowda ಅನ್ನೋಕೋದೆ, Bhumika Basavaraj YouTube channel. Hi guys, so ನಾವು ಇದೆಲ್ಲ ತಿಂದ್ವು. ಇದು ಮಾನ್ಯ ಮಾಡಿದ್ಲು, ಇದು ಕಸ್ಟರ್ಡ್ ಮಾನ್ಯ ಮಾಡಿದ್ಲು.
ನೋಡಿ ಗೈಸ್, ಹಂಗೆ ಅವರು ಸ್ವಲ್ಪ ಇದು ಮಾನ್ಯ ಮಾಡಿದ್ಲು, ನಾನು ತಿನ್ನಲಿಲ್ಲ, ಇವರೆಲ್ಲ ತಿಂದರು. ಅದಾದ್ಮೇಲೆ ಊಟ ತಿಂದರು. ಅದಾದ್ಮೇಲೆ ನನಗೆ ಇವಳು ಇದನ್ನು ತೊಗೊಂಬಂದ್ಲು, ನಾನು ತಿನ್ನಲಿಲ್ಲ. ಮಾನ್ಯ ಹೇಳಪ್ಪ ಆಯಿತು, ಇನ್ನೇನಪ್ಪ ಅಷ್ಟು ತಾನೇ ಆಗಿದ್ದು. ಮಾನ್ಯ ಏನೋ ಹಾಂ ಏನೋ ಏನೇ ಅದು ಪ್ರಾಜೆಕ್ಟ್ ಮಾಡ್ತಾ ಇದ್ದಾಳೆ.
ವರ್ಕ್ ಮಾಡ್ತಿದ್ದಾನೆ.
ಆ್ಯಂಡ್ ಅಲ್ಲಿ ಕಾಣಿಸ್ತಿದೆಯಲ್ಲ ಅದೆಲ್ಲ ಇದು ಏನು ಎಣ್ಣೆ. ನಮ್ಮಮ್ಮ ಸುಮ್ಮನೆ ಯಾಕೆ ನಗ್ತಿದ್ದೀರಾ? ಅವ್ರು ಹಂಗೆ ಬಿಡಿ ಗೈಸ್, ಹೋಗ್ಲಿ.
ಓಕೆ, ವ್ಲಾಗ್ ಮಾಡ್ತಾ ಇದ್ದೀನಿ.
ಇಲ್ಲಿ ನಮ್ಮಮ್ಮ ಎಣ್ಣೆ ಮಾಡಿಸ್ಬಿಟ್ಟೆಲ್ಲ ಬಾಟಲ್ಗೆ ಹಾಕಿ ಇಟ್ಟಿದ್ದಾರೆ. ನಿನಗೂ ಬೇಕಾ?
ಕೊಬ್ಬರಿ ಎಣ್ಣೆ ತೊಗೊಂಡೋಗ್ತೀನಿ.
ಕೊಬ್ಬರಿ ಎಣ್ಣೆ ಮಾಡಿಸಿದಾರಮ್ಮ.
ಪ್ಯೂರ್ ತಾನೆ? ಒಂದು ಬಾಟ್ಲು ತಗೊಂಡೋಗ್ಲಾ?
ಹಾಂ ಪ್ಯೂರ್. ಹ್ಞೂ ತೊಗೊಂಡೋಗು.
ಎಷ್ಟು ಒಂದು ಲೀಟ್ರಿಗೆ?
ಗೊತ್ತಿಲ್ಲ ನನಗೆ, ನಮ್ಮಮ್ಮ ಬರುತ್ತಲ್ಲ ಅವಾಗ ಕೇಳು ಆಯಿತಾ.
ಸರಿ ಆಯಿತು.
ನಮ್ಮಮ್ಮ ಬಂದಿಲ್ಲ ಗೈಸ್, ಆಫೀಸ್ಗೆ ಹೋಗಿದ್ದಾರೆ. ಇವರೆಲ್ಲ ಯಾ ಸುಮ್ಮ ಸುಮ್ಮನೆ ನಗ್ತಿದ್ದಾರೆ, ನಾನು ಏನು ಮಾಡಲಿ ಅಷ್ಟೇ ಗೈಸ್.
ತುಂಬ ಚೆನ್ನಾಗಿ ವ್ಲಾಗ್ ಮಾಡ್ತಿದ್ಯಾ ಅದಕ್ಕೆ.
ಯಾಕ್ರಪ್ಪ
ಸಖತ್ತಾಗಿ ವ್ಲಾಗ್ ಮಾಡಿದೆ.
ಊಟ ಹೆಂಗಿತ್ತು ಭೂಮಿಕಾ?
ಅಯ್ಯೋ,
ಊಟ ನಾನು ತಿನ್ಲಿಲ್ಲ, ಮಾನ್ಯ ತಿಂದ್ಲು.
ಊಟ ಹೆಂಗಿತ್ತು ಭೂಮಿಕಾ?
ಡಯಟಲ್ಲಿದ್ದೀನಿ, ಮಾನ್ಯ ತಿಂದ್ಲು.
ಇಲ್ಲ ಗೈಸ್ ಸುಳ್ಳು, ನಾನು ಕೇಕ್ ತಗೊಂಬಂದು ಕೊಟ್ಟೆ ತಿಂದ್ಲು. ಕೇಕ್ ತಿಂದೆ ತಾನೇ?
ಹಾಂ, ತಿಂದೆ.
ಹಾಂ
ಕೇಕ್ ತಂದಿದ್ದು ತಿಂದೆ, ತುಂಬ ಚೆನ್ನಾಗಿತ್ತು ಚಾಕ್ಲೇಟ್ ಕೇಕ್.
ಹ್ಞೂ
ಆ ಬಾಕ್ಸ್ ಒಳಗಡೆ ಎರಡು ಕೇಕ್ ಇತ್ತು.
ಇವಳ್ಗೊಂದು ತಂದಿದ್ದೆ, ಅವಳಿಗೊಂದು ತಂದಿದ್ದೆ, ಇವಳು ತಿನ್ಲಿಲ್ಲ.
ನಾನೊಂದು ಕೇಕಲ್ಲಿ ನಾನು ಬಿಂದುಗೆ ಮತ್ತೆ ಮಾನಿ
ನಾನು ಕೇಳಿರ್ಲಿಲ್ಲ ಗೈಸ್, ಅವಳೇ ಕೊಟ್ಲು.
ಮತ್ತೆ ಚೇತು ಕೊಟ್ಟೆ.
ಅದು ಏನು ಒಂದ್ ಸ್ಪೂನಲ್ಲಿ ಎಲ್ರಿಗೂ ಕೊಟ್ಟಿದ್ದವಳು.
ಆ್ಯಂಡ್ ಇವಾಗ ನಾನು ಬಂದಿದ್ದ ಕಾರಣ ಏನಪ್ಪ ಅಂದರೆ ಬಿಂದುನ ಎತ್ತಾಕೊಂಡು ಹೋಗೋಣ ಅಂತ.
ಅವಳೇ ಇರ್ತಿಲ್ಲ ಗೈಸ್, ಎಲ್ಲ ಸುಳ್ಳು, ಅವಳು ಹೇಳೋದು ನಂಬೇಡಿ. ಅವಳೇ ಬೆಂಗ್ಳೂರ್ಗೆ ಹೋಗ್ತಿದ್ದಾಳೆ.
ಆ್ಯಕ್ಚುಲಿ ಹೌದು, ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಬಟ್ ಆದರೂ ಬರಬೇಕಾದ್ರೆ ಅಲ್ಲಿಂದ ವಾಪಸ್ ರಿಟರ್ನ್ ಬರಬೇಕಾದ್ರೆ ಇವಳನ್ನ ಎತ್ತಾಕೊಂಡು ಹೋಗ್ತಾ ಇದ್ದೀನಿ. ಇವಳಿಗೆ ಹೇಳ್ತಾ ಇರೋದು, ಇನ್ಫಾರ್ಮ್ ಮಾಡ್ತಾ ಇರೋದು ಅಷ್ಟೇ.
ಹ್ಮ್ ನಂದು ಸ್ವಲ್ಪ ಕಂಡೀಷನ್ಸ್ ಇದೆ ಗೈಸ್, ಆ ಕಂಡೀಷನ್ಸ್ ಎಲ್ಲ ಮೀಟ್ ಆದ್ರೆ
ಇವಳನ್ನ ಪರ್ಮಿಷನ್ ಕೇಳ್ಕೊಂಡು ಅದೆಲ್ಲ ಕಾಲ ಹೋಯ್ತು. ಹೋದ ವರ್ಷದಿಂದ ನಾನು ನೋಡ್ತಾನೆ ಇದ್ದೀನಿ ಅವಳ ಕಂಡೀಷನಿಗೆ ಮಾತ್ರ ನಾನಂತೂ ಈ ಸರಿ ಒಪ್ಕೊಳಲ್ಲ. ನಂಗೆ ಅಷ್ಟೊಳಗಡೆ ಮದ್ವೆ ಆಗಿರುತ್ತೆ ಅಂತ ನನಗೆ ಗೊತ್ತು.
ಟ್ವೆಂಟಿ ಸೆವೆಂತ್.
ಯಾ
it's ಒಂದು ನಿಮಿಷ, ನನಗೆ ಕಾಲ್ ಬರ್ತಿದೆ.
ಸ್ವಲ್ಪ ಲಗೇಜ್ ಹಂಗೆ ಇರುತ್ತೆ, ಇನ್ನು ಎಕ್ಸ್ಟ್ರಾ ಒಂಚೂರು ಆ್ಯಡಪ್ ಆಗಿರುತ್ತೆ ಅಷ್ಟೇ.
ಇದು ಸ್ವಲ್ಪ ಲಗೇಜಾ? ಎಷ್ಟು ದಿನಕ್ಕೆ ಹೋಗ್ತಿದ್ದೀರಮ್ಮ?
ಇದು ಅವ್ರ ಅಣ್ಣನ ಮನೆ, ಇದು ಅವ್ರ ಅಣ್ಣನ ಮನೆಗೆ ಹೋಗುತ್ತೆ. ಇಷ್ಟೇ ನನ್ನ ಲಗೇಜು. ಇದು ಅವ್ರ ಅಣ್ಣನ ಮನೆಗೆ ಹೋಗುತ್ತೆ. ಇದು ನಂದು, ಇದು ಚೇತುದು, ಇದು ಮೇಕಪ್ ಸೆಟ್ಟು, ಇದು ನನ್ನ ಬೂಟ್ಸು,
ಓಕೆ ಓಕೆ
ಅದು ನಿಮ್ ಚಪ್ಪಲಿ.
ಆ ಚಪ್ಪಲಿ ಅದು ಅವಳದು, ಅವಳ ಬ್ಲಾಗ್ ಬ್ಲಾಗ್ ಅಂತ book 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 book
ಇದು tissue. Okay okay, thank you, ನಮ್ಗೆ ಇಷ್ಟೇ ಬೇಕಾಗಿದ್ದಿದ್ದು ಗೈಸ್. ನಾವೆಲ್ಲ ಇವಾಗ ಹೊರಗಡೆ ಹೋಗ್ತಿದ್ದೀವಿ. ಇದು ಭೂಮಿಕನ್ ಬ್ಲಾಗು, ಬಟ್ ನಾನೇ ಮಾಡ್ತಿದ್ದೀನಿ. ಅವರೆಲ್ಲ ಸ್ವಲ್ಪ ಬ್ಯುಸಿ ಇದ್ದಾರೆ ಲಿಪ್ಸ್ಟಿಕ್ ಹಾಕೊಳ್ಳೋದ್ರಲ್ಲಿ.
ನಾನು ಲಿಪ್ಸ್ಟಿಕ್ ಹಾಕೊಂಡೆ ಬಿಂದು, ಚೆನ್ನಾಗಿ ಹಾಕೊಂಡ.
ಸೊ ಹಾಕೊಂಡ್ಲು, ಚೆನ್ನಾಗಿ ಹಾಕೊಂಡೆ.
ಲಿಪ್ಸ್ಟಿಕ್ ಹೆಂಗ್ ಹಾಕೊಂಡೆ ಅಂತ ಬಿಂದು ಚಾನಲ್ ಇರುತ್ತೆ, ನೀವು ಹೋಗಿ ನೋಡ್ಬೋದು ಆಯ್ತಾ. ಫುಲ್ ಕ್ಲೀನ್ ಕ್ಲೀನ್ ಆಗಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ.
ಗೈಸ್ ಏನ್ ಗೊತ್ತಾ, ಇವಾಗ ನಾವೆಲ್ಲ ಹೊರಗಡೆ ತಿನ್ನಕ್ ಹೋಗ್ತಾ ಇದೀವಿ.
ಸೊ ನಮ್ಮೂರಲ್ಲಿ ಅಂತ ಇಲ್ಲ, ಇದೆ, ನಾನು ಹಂಗೆಲ್ಲ ಹೇಳಲ್ಲ.
ಸ್ಪೆಷಲ್ ಏನಿಲ್ಲ.
ತುಂಬಾ ಸ್ಪೆಷಲ್ ಇದೆ
ಇದು ನಿಮ್ಮೂರಲ್ಲಿ ಇದು ಇದು ಸ್ಪೆಷಲ್ ಅಂತಲ್ಲ, ಇಡ್ಲಿ.
ಇದು. ಇದು
ಯಾವ ಇಡ್ಲಿ?
ಇಡ್ಲಿ, ತಟ್ಟೆ ಇಡ್ಲಿ.
ನಾನು ಕೊಡ್ಸೋ ತಟ್ಟೆ ಇಡ್ಲಿ ತಿನ್ಬಿಟ್ರೆ ಆ ಖಾರಕ್ಕೆ ನೀವು ಇವಳು ಸಂಜೆಗೆ ಹೆಂಗಾಡದ್ಲೇಳು.
ಪರವಾಗಿಲ್ಲ, ನಂಗೆ ಇಷ್ಟ. ಇವಾಗ ಸಿಗಲ್ವಾ ಅದು?
ಬೆಳಗ್ಗೆ ನಾಗರಘಟ್ಟ ಇಡ್ಲಿ.
ಇವಾಗೂ ಸಿಗುತ್ತೆ, ತಿಂತೀಯಾ ಇಡ್ಲಿನ? ಬಟ್ ಒಂದ್ ಕಡೆ ಚೆನ್ನಾಗಿರುತ್ತೆ, ಬಟ್ ನಾಳೆ ಬೆಳಗ್ಗೆ ಆದ್ರೆ ಕರ್ಕೊಂಡು ಹೋಗ್ತೀನಿ ನಾನು.
ನಾಳೆ ಬೆಳಿಗ್ಗೆ ಹೋಗೋಣ.
ಹ್ಮ್
ತಿನ್ಸ ಕರ್ಕೊ ಬರ್ತೀನಿ ಅಂತ ಹೇಳಿ ಅಲ್ಲೂ ಬಾಗ್ಲಾಗಿತ್ತು, ಇಲ್ಲೂ ಬಾಗ್ಲಾಗಿದೆ, ಇಲ್ಲಿ ಖಾಲಿ ಅಂತ ಹೇಳ್ತಿದಾರೆ.
ಖಾಲಿ
ಇವಾಗ ಏನ್ ತಿನ್ಸ್ತಾಳೆ ಅವಳು?
ಇಷ್ಟೊತ್ಮೇಲೆ ಹೊರಟ್ರೆ
ಏನಮ್ಮ ತಿನ್ನಿಸ್ತೀಯ ನನಗೆ?
ಒಂಬತ್ತು ಗಂಟೆ.
ಆ
ಗೈಸ್, ಗೋಬಿ ಖಾಲಿ ಆಗಿದ್. ನಾನು ಅವಾಗಿಂದ ಓಡಿ ಓಡಿ ಅಂತ ಹೇಳ್ದೆ, ಯಾರು ಓಡ್ಲಿಲ್ಲ.
ಬರ್ರೀ ಸುಳ್ಳು. ಸರಿ, ಇವಾಗ ಏನು ಇಲ್ವಾ?
ಛೇ, ಅಲ್ಲ, ಏನಾದ್ರೂ ಒಂದ್ ಕೊಡಿಸ್ತೀನಿ.
ಏ ಅಲ್ಲಿ ಓಪನ್ ಇದೆ ಬಾ.
ಉಪವಾಸ. ಮನೆಗೆ ಹೋಗಿ ಅವರಿಬ್ರು ಡ್ರೆಸ್ ಚೇಂಜ್ ಮಾಡ್ಕೊಂಡು ಇಲ್ಲಿಗೆ ಬರೋ ಅಷ್ಟಿಗೆ ಲೇಟ್ ಆಯ್ತು. ಸೊ ಇವಾಗ ಟೈಮ್ ಬಂದು
ಅದೇ ಬಿಡಿ, ಇಲ್ಲಿ ಬನ್ನಿ, ಇಲ್ಲ ನಿಮಿಷ. ಆರ್ಡರ್ ಮಾಡ್ತಿರೋದ್ ನೋಡಿ, ಹೆಸರು ಡಿಫ್ರೆಂಟ್ ಆಗಿರ್ಬೇಕಂತೆ. ಯಾವ್ದು ಹುಡ್ಕೋರ್ ನೋಡಿ ಇಲ್ಲಿ.
ಬರಾಯಿನಿ ಬರೈನಿ ಬರೈನಿ ಸ್ಯಾಂಡ್ವಿಚ್.
ಹಾ, ಸ್ಯಾಂಡ್ವಿಚ್ ಅದು ತಿನ್ಬೇಕು, ನೀನೇ ತಿನ್ಬಿಡು.
ನೀನಿದೆಯಲ್ಲ,
I think ಅದೇನೋ ವೆಜಿಟೇಬಲ್ ಅನ್ಸುತ್ತೆ ನೋಡು, ಚೆಕ್ ಮಾಡು. ಹೌದೌದು, ಇದೆ ಅದು,
ನೋಡೇ ಬಿಡೋಣ.
ಅದಿದೆ ಕಣೆ.
ಇವರಿಬ್ರು ಇದೆ ಗೈಸ್ ಯಾವಾಗ್ಲೂ ಅಕ್ಕ ಬುಕ್ರು. ಆಲಿಯ ಜೊತೆ ಇಬ್ರು ಇರ್ತಾರಲ್ಲ, ಯಾರು ಹೇಳು? ಮಾನ್ಯ.
ಡೋಲು ಬೋಲು.
ಹಾ, ಡೋಲು ಬೋಲು,
ಹಂಗೆ ಇದ್ದೀರಾ?
ಜೋಲು ಬೋಲು.
It is not a vegetable.
ನಾನು
ಮತ್ತೆ ಫ್ರೂಟಾ?
That is a place in Middle East. That is a place in Middle East.
ನೀನನ್ನ ಕೋಟ್ಯಾಧಿಪತಿ ಯಾಕೆ ಕಳಿಸ್ಲಿಲ್ಲ ಅಂತ ಫೀಲ್ ಮಾಡ್ಕೋತಾ ಇದ್ದೆ ನಾನು.
Motivation ಅಲ್ಲ, ಕಂಟ್ರಿ ಇನ್ ಮಿಡಲ್ ಈಸ್ಟ್. ಅದು ಎಷ್ಟು ಎಷ್ಟು ಕಾನ್ಫಿಡೆನ್ಸ್ ಅಲ್ಲಿ ಹೇಳಿದ್ಲು.
ಇವಾಗ ಉತ್ತರ ಸಿಕ್ತು ಬಿಡು. ಹ್ಮ್, ಅದೇನು ವೆಜಿಟೇಬಲ್
ವೆಜಿಟೇಬಲ್ ಇರ್ಬೇಕು ನೋಡು ಅಂದ್ರೆ ನಾನು ಹೇಳ್ಕೊಟ್ಟಿದ್ದೆ ಅವಳಿಗೆ, ಸುಳ್ಳು ಹೇಳಿದ್ರು ಕಾನ್ಫಿಡೆನ್ಸ್ ಅಲ್ಲಿ ಹೇಳು ಅಂತ.
ಅಂತ ಅಂತ ಹೇಳು ಅಂತ ಅದಕ್ಕೆ ಹೇಳ್ತಿದ್ದೆ.
ಅವಳು ಅದನ್ನ ಸೀರಿಯಸ್ ಆಗಿ ತಗೊಂಡ್ಬಿಟ್ಟವಳೆ.
ತಡಿ ತಡಿ ಗೈಸ್, ಇವಾಗ ಅವ್ರ ಹತ್ರ ಅವ್ರ ಹತ್ರ ಬರ್ತಿದಂಗೆನೆ ನಾವು ಕಾರ್ ಮೂವ್ ಮಾಡ್ತೀವಿ.
ಅವರಿಬ್ರನ್ನ ಬಿಟ್ಟು ಹೋಗ್ತಾ ಇದೀವಿ. ಅವ್ರು ಬಂದ್ರು, ಬಂದ್ರು ಅವರು
ಹಂಗಂತೀಯ?
ಬಂದ್ರು.
ಬನ್ನಿ. ಹೇಯ್ ನಿಲ್ಸು ಒಂದ್ ಸೆಕೆಂಡ್, ಅವ್ರು ಬರ್ಲಿ. Ready, one two three go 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 go.
ಅವ್ರಿಗೆ ಗೊತ್ತಿರುತ್ತೆ, ಅವ್ರಿಗೆ ರಿಯಾಕ್ಷನ್ ಮಾಡಬಾರ್ದು ಅಂತ ಗೊತ್ತಾಗುತ್ತೆ.
ಏ ರಿಯಾಕ್ಷನ್ ಇಲ್ಲ. ಅಬ್ಬಬ್ಬಬ್ಬಬ್ಬಬ್ಬ.
ವ್ಲಾಗ್ ಮಾಡ್ತಿದ್ದಾರೆ ಇವ್ರು ಬೇಕು ಬೇಕು.
ಬಂದ್ರು ಬಂದ್ರು ಬಂದ್ರು. ಹಾ ಗೋ. ಏ ಅವರೇ ಬರ್ಲಿ. ಅಬ್ಬಬ್ಬಬ್ಬ. ಈ ಲೆವೆಲ್ಗಾ? ಸರ್ ನಡಿ ಹೋಗೋಣ. ಓಕೆ ಗೈಸ್, ಬಾಯ್, ನಡ್ಕೊಂಬನ್ನಿ, ಬಾಯ್ ಬಾಯ್. ಓ.